Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಾ ಇರೋದು ಬಂದು ನಿಮಗೆ ಪಾಲಿಶ್ಡ್ ಪಂಚಲೋಹ ಮಾಂಗಲ್ಯ ಚೈನ್ನ ಶೋ ಮಾಡ್ತಾ ಇರೋಂಥದ್ದು. ಎಸ್, ನೀವೇನು ನೋಡ್ತಾ ಇದ್ದೀರಾ ನೋಡಿ, ಇದು ಬಂದು ನಿಮಗೆ ಕಟಿಂಗಲ್ಲಿ ನಿಮಗೆ ಬಾಕ್ಸ್ ಕಟಿಂಗ್ ಬಂದು ಬಿಟ್ ವೈಸ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಸೊ ಸೈಜ್ ಬಂದು ನಿಮಗೆ ಸ್ಮಾಲ್ ಸೈಜ್ ಇರುತ್ತೆ, ತುಂಬ ಮೀಡಿಯಮ್ ಸೈಜು ಅಲ್ಲ, ತುಂಬ ಸ್ಮಾಲ್ ಸೈಜ್ ಅಲ್ಲ, ಒಂದು ಮಿಡಲಲ್ಲಿರೋ ಅಂಥ ಒಂದು ಸೈಜ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಪಾಲಿಶ್ಡ್ ಮಾಂಗಲ್ಯ ಚೈನ್ ಆಗಿರುತ್ತೆ ನೋಡಿ. ಇದು ಫಿಫ್ಟೀನ್ ಪ್ಲಸ್ ಒನ್ ಆಗಿರುತ್ತೆ. ಯಾರಿಗಾರ ಸಿಂಗಲ್ ಲೈನಲ್ಲಿ ಬೇಕಂತ ಹೇಳಿದ್ರೆ ತರ್ಟಿ ಇಂಚಸಲ್ಲಿ ಮಾತ್ರ ಅವೈಲಬಲ್ ಇರೋ ಅಂಥದ್ದು. ಈ ಥರದ ಚೈನ್ಗಳು ನಿಮಗೂ ಬೇಕಂತ ಅಂದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಹತ್ರ ಬರೋದು. ಸೊ ಇಲ್ಲ ಅಂತ ಹೇಳಿದರೆ ಆನ್ಲೈನ್ ಪೇಮೆಂಟಲ್ಲಾದರೂ ಮಾಡಿ ಬೈ ಮಾಡ್ಬೋದು. ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ನೋಡ್ತಾ ಇರ್ಬೋದಲ್ಲ, ಇಷ್ಟು ಲೆಂತ್ ಬರುತ್ತೆ. ಸೈಜ್ ವೈಸ್ ಹೇಳೋದಾದ್ರೆ ನಿಮಗೆ ಸ್ವಲ್ಪ ಮೀಡಿಯಮ್ಗಿಂತ ಸ್ವಲ್ಪ ಸಣ್ಣ ಸೈಜ್ ಬರುತ್ತೆ, ಸಣ್ಣದಕ್ಕಿಂತ ಸ್ವಲ್ಪ ಸೈಜ್ ಇರೋ ಅಂಥದ್ದು. ತುಂಬ ಮೀಡಿಯಮು ಅಲ್ಲ, ತುಂಬ ಸ್ಮಾಲು ಅಲ್ಲ, ಮಧ್ಯದಲ್ಲಿರೋ ಅಂಥ ಒಂದು ಸೈಜಸ್ ಆಗಿರುತ್ತೆ. ಸೊ ನೀವೇನು ನೋಡ್ತಿದ್ದೀರಾ, ಈ ಒಂದು ಮಾಂಗಲ್ಯ ಚೈನ್ ನಿಮಗೂ ಬೇಕಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಮ್ಮ ಸ್ಕ್ರೀನ್ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಹತ್ರ ಬರೋ ಅಂಥದ್ದು. ನೀವೇನಾದ್ರು ಇನ್ ಕೇಸ್ ಬಸ್ಸಲ್ಲಿ ಬರೋರಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಳಿದು ಬರಬೇಕಾಗುತ್ತೆ. If any case ನೀವು ಮೆಟ್ರೋದಲ್ಲಿ ಏನಾದ್ರು ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಹತ್ರ ಇಳಿದು ಬರಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಒಂದು ಚೈನ್ ಇಷ್ಟ ಆದರೆ, ಇದು ಅನ್ಪಾಲಿಷಲ್ಲಿಲ್ಲ, ಪಾಲಿಷಲ್ಲಿರೋ ಅಂಥದ್ದು. ಯಾರಿಗಾರು ಬೇಕಂತ ಹೇಳಿದರೆ ಬೇಗ ಬೇಗ ಬುಕ್ ಮಾಡ್ಕೋಬೋದು. Thank you.